ಹಾಯ್ ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತು ನಮ್ಮ ಏನು ಗಾರ್ಡನಿಂಗ್ ಇದೆ, ವೆಜಿಟೇಬಲ್ನ ನಾನು ನಮಗೆ ಬೇಕಾಗಿರೋ ವೆಜಿಟೇಬಲ್ ಏನೇನು ಬೇಕು ಅದನ್ನು ಗ್ರೋ ಮಾಡೋಣ ಅಂತೇಳಿ ನಾನು ವೆಜಿಟೇಬಲ್ಸ್ನ ತಂದಿದ್ದೀನಿ. ನಾನು ನಿಮಗೆ ತೋರಿಸ್ತೀನಿ ಏನೇನು ಅಂತೇಳಿ. ನೋಡಿ, ಇದು ಬೆಂಡೆಕಾಯಿ, ಆಮೇಲೆ ಇದೆರಡು ಜವಳಿಕಾಯಿ, ಆಮೇಲೆ ಇದು ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಇದು ಪಾಲಕ್ ಸೊಪ್ಪು, ಮೆಂತ್ಯ ಮತ್ತೆ ಕೊತ್ತಂಬರಿ, ಈ ಮೂರನ್ನು ಕೂಡ ಒಂದ್ ಕಡೆ ಮಡಿ ಮಾಡಿ ಹಾಕ್ಬೇಕು ಅನ್ನೋದು ಒಂದು ಪ್ಲಾನಿಂಗ್ ಇದೆ. ನಾನು ಇದನ್ನ ಹೇಗೆ ಹಾಕ್ತೀವಿ ಅಂತ ನಾನು ಆಮೇಲೆ ತೋರಿಸ್ತೀನಿ ನಿಮಗೆ, ನೀನು ಹಾಕತ್ತಿಗೆ. ಆಮೇಲೆ ಇದು ಸೌತೆ, ಆಮೇಲೆ ಇದು ಕೂಡ ಸೌತೆ, ಅಂದ್ರೆ ಇದು ವೈಟ್ ಸೌತೆ, ಇದು ಕೂಡ ಸೌತೆ ನೋಡಿ, ಸೌತೆಕಾಯಿ. ಆಮೇಲೆ ಮೂಲಂಗಿ, ಸ್ವಲ್ಪ ಮೂಲಂಗಿ, ಹೀರೆಕಾಯಿ ಸ್ವಲ್ಪ, ಆಮೇಲೆ ಸ್ವಲ್ಪ ಹಾಗಲಕಾಯಿ. ಇಷ್ಟು ವೆಜಿಟೇಬಲ್ಸ್ನ ನಾನು ಹಾಕೋಣ ಅಂತ. ಈಗ ನೀವು ನೋಡಿ, ನಾನು ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ, ನೀವು ನೋಡಿದ್ರ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಾಕಿರೋದು. ಸುತ್ತ ಏನಿದೆ ಅಂತ ನೀವು ಒಂದ್ಸರಿ ನೋಡಿಲ್ಲ ಅಂತ ಕಾಣುತ್ತೆ, ನಾನು ತೋರಿಸ್ತೀನಿ ಬೇಕಾದ್ರೆ ಬನ್ನಿ. ಸುತ್ತ ಏನಿದೆ ಅಂದರೆ ಈ ತಂತಿ ಸುತ್ತ ಏನಿದೆ ಅಂತ ತೋರಿಸ್ತೀನಿ ನಾನು. ನೋಡಿ, ಇದು ಅವರೆ ನೋಡಿ, ಒಂದು ಸ್ವಲ್ಪನೂ ಕೂಡ ಜಾಗನ ವೇಸ್ಟ್ ಮಾಡ್ದಂಗೆ ಹೇಗೆ ನಾವು ವೆಜಿಟೇಬಲ್ ಬೆಳ್ಕೊಳೋದು. ಈಗ ನೋಡಿ, ನಮ್ಮ ಹತ್ರ ಹೆಕ್ಟೇರ್ ಗಟ್ಟಲೆ ಜಾಗ ಇಲ್ಲ ಅಂದ್ಕೊಳ್ಳಿ, ಆಯ್ತಾ? ಸ್ವಲ್ಪನೇ ಜಾಗ ಇದ್ದಾಗ ಅದನ್ನ ಹೆಂಗೆ ಯುಟಿಲೈಸ್ ಮಾಡ್ಕೋಬೋದು ಅನ್ನೋದನ್ನ ನಾನು ಒಂದು, ಯಾಕೆಂತಂದ್ರೆ ಒಂದು ನಾಲೆಡ್ಜ್ ಇದು. ಅಂದ್ರೆ ನಮ್ಮ ಹತ್ರ ಹೆಕ್ಟೇರ್ ಗಟ್ಟಲೆ ಜಾಗ ಇಲ್ಲಿದ್ರು ಪರವಾಗಿಲ್ಲ, ಚಿಕ್ಕ ಜಾಗದಲ್ಲಿ ನಾವು ಏನೆಲ್ಲ ಬೆಳ್ಕೋಬೋದು ಅನ್ನೋದು, ಸರಿನಾ? ನೋಡಿ, ಇದು ಫುಲ್ ಬರೀ ತಂತಿ ಕಂಬದಲ್ಲೇ ಹಾಕಿರೋದು. ನೀವು ನೋಡ್ಬೋದು, ನೀವು ಅಲ್ಲಿಂದ ಇಲ್ಲಿ ತನಕ ನೋಡಿ, ಫುಲ್ ತಂತಿ ಕಂಬದಲ್ಲೇನೆ ಬಂದಿದೆ. ಇದು ಬಂದ್ಬಿಟ್ಟು ಹೊಲದವ್ರೆ, ಆಯ್ತಾ? ಹೊಲದವ್ರೆ ಕಾಯಿ ಅಂತಾರಲ್ಲ, ಅದು ಸೊಗಡಾಗಿರುತ್ತೆ ನೋಡಿ, ಆಯ್ತಾ? ಇದು ಅವರೆಕಾಯಿ ಟೈಮಲ್ಲಿ 70 ರೂಪಾಯಿ 80 ರೂಪಾಯಿ ಕೆಜಿ ಇರುತ್ತೆ. ನಾವು ಈಗ ಅದನ್ನ ಕೊಟ್ಟು ತಿಂತೀವಿ, ಅದು ತಿನ್ನೋ ಒಂದು ಇದಿದೆ ಅಂತ ಅಂದ್ಕೊಂಡ್ರು ಕೂಡ ನಾವು ಬೆಳ್ಕೊಂಡು ತಿನ್ನೋದು ಇನ್ನೂ ನಮಗೆ ಒಂದು ಹ್ಯಾಪಿನೆಸ್ ಕೊಡುತ್ತೆ ಅಂತೇಳಿ ಈ ತಂತಿ ಕಂಬ ಸುತ್ತ ನಾವು ಫುಲ್ಲು ಹೊಲ್ಸೋದು ಅವರೆಕಾಯಿ ಹಾಕಿದೀವಿ. ನಾನು ಹಾರ್ವೆಸ್ಟಿಂಗ್ ಅಂದ್ರೆ ಕುಯ್ಯೋತ್ತಿಗೆ ನಾನು ಎಲ್ಲ ತೋರಿಸ್ತೀನಿ, ನಾನು ಯಾವ ಏನೇನು ವೆಜಿಟೇಬಲ್ ಹಾಕಿದೀನಿ ಅಂತ. ನೋಡಿ, ಇದು ಸುತ್ತ ಹಾಕಿದೀನಿ. ಈಗ ನಾವು ಫಸ್ಟ್ ಈಗ ನಾವೇನು ಸ್ಟಾರ್ಟ್ ಮಾಡೋಣ ಅಂದ್ರೆ ಹೀರೆಕಾಯಿ ಸ್ಟಾರ್ಟ್ ಮಾಡೋಣ, ಆಯ್ತಾ? ಹೀರೆಕಾಯಿನ ಈಗ ನೀವು ನೋಡ್ಬೋದು, ಇದ್ರಲ್ಲಿ ಆಲ್ರೆಡಿ ನೋಡಿ ಅವರೇ ಇದೆ, ಆಯ್ತಾ? ಟೊಮೊಟೊ ಇದೆ, ಗ್ರೀನ್ ಚಿಲ್ಲಿ ಹಾಕಿದೀವಿ, ಅದ್ರ ಜೊತೆ ಪಪ್ಪಾಯ ಇದೆ, ಪಪ್ಪಾಯ, ಅಡಿಕೆ, ತೆಂಗು ಇಷ್ಟೆಲ್ಲ ಇದೆ, ಆಯ್ತಾ? ಇದ್ರ ಜೊತೆ ಮತ್ತೆ ಈಗ ನಿನ್ನೇನ್ ತರಕಾರಿನ ಉಳಿದಿದ್ದ ಜಾಗದಲ್ಲಿ ಹಾಕೋಣ ಅಂತೇಳಿ, ಆಯ್ತಾ? ನಾನು ನಿಮ್ಗೆ ಏನ್ ತೋರಿಸಿದೆ, ಈ ತರಕಾರಿಗಳನ್ನ ನಾನೀಗ ಹಾಕ್ತೀನಿ ನೋಡಿ. ನಿಮಗೆ ಇನ್ನೂ ಚೆನ್ನಾಗಿ ಗೊತ್ತಾಗ್ಲಿಲ್ಲ ಅಂದ್ರೆ ನಾನು ಈಗ ಜೋಡಿಸ್ತೀನಿ ನೋಡಿ. ನಿಮ್ಗೆ ಇಷ್ಟು ತರಕಾರಿಗಳು ನಾವ್ ಏನೇನ್ ಹಾಕ್ತೀವಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ, ಆಯ್ತಾ?
ನೋಡಿ, ಇಷ್ಟು ತರಕಾರಿ ನಾವೀಗ ಹಾಕ್ತಾ ಇದ್ದೀವಿ ನೋಡಿ, ಆಯಿತಾ? ಇಷ್ಟು ತರಕಾರಿನ ನಾವು ಇಲ್ಲಿ ಈಗ ಹಾಕ್ತಾ ಇದ್ದೀವಿ. ಓಕೆ, ಈಗ ಯಾವ್ದ್ಯಾವ್ದನ್ನು ಹಾಕೋದು ಅನ್ನೋದನ್ನು ಫಸ್ಟು ನೋಡ್ಕೊಳ್ಳೋಣ. ಫಸ್ಟು ಅಮ್ಮ ಹೇಳ್ತಾ ಇದ್ರು ಹೀರೆ ಹಾಕೋಣ ಅಂತ ಹೇಳ್ಬಿಟ್ಟು. ಈಗ ಫಸ್ಟ್ ಹೀರೆಕಾಯಿಂದ, ಹೀರೆ ಬೀಜದಿಂದ ಸ್ಟಾರ್ಟ್ ಮಾಡ್ತೀವಿ. ಇದು ಓಪನ್ ಮಾಡೋದು ಹೇಗೆ? ಹೀಗೇನಾ? ಹೇಗೆ ಓಪನ್ ಮಾಡೋದು ಇದು? ಓಪನ್ ಮಾಡೋದು ಹೇಗೆ?
ಹೇಳಿ ಹಂಗೆ.
ಹಿಂಗ ಅಪ್ಪ, ಇದು ತುಂಬ ಸ್ಲಿಪ್ಪರಿ ಆಗಿದೆ ನೋಡಿ. ಇದು ಹೀರೆ ಬೀಜ. ಹೀರೆ ಬೀಜನ ನಾವೀಗ ಆಯಿತಾ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ನೋಡಿ, ಇಲ್ಲಿದೆ ನೋಡಿ ಹೀರೆ ಬೀಜ. ನಾವೀಗ ಅಮ್ಮ ನಾನು ಇಬ್ಬರು ಸೇರಿಬಿಟ್ಟು ಈಗ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಮ್ಮ, ಒಂದೊಂದು ಗುಣಿಗೆ ಎಷ್ಟು ಹಾಕ್ಬೇಕಮ್ಮ?
ಒಂದೇಯ.
ಒಂದು ಗುಣಿಗೆ ನೋಡಿ, 2 ಅಡಿ 2 ಅಡಿಗೆ ಒಂದೊಂದೇ ಬೀಜ ನಾವೀಗ ಹಾಕ್ತಾ ಹೋಗ್ತೀವಿ.
ಎರಡಡಿಗೆ.
ನೋಡಿ ಅಮ್ಮ. ನೋಡಿ ಫ್ರೆಂಡ್ಸ್, ಇದು ಹೀರೆ ಬೀಜ. ನಾನಿವಾಗ ಹೀರೆ ಬೀಜನ ನೋಡಿ ಒಂದೊಂದು ಅಡಿ ಒಂದೊಂದು ಅಡಿಗೆ, ಅಂದರೆ ಒಂದು ಎರಡಡಿ ಎರಡಡಿ ಗ್ಯಾಪಿಗೆ ನಾನು ಒಂದೊಂದೇ ಬೀಜನ ಹಾಕ್ತಾ ಹೋಗ್ತೀನಿ, ಆಯಿತಾ? ನೋಡಿ, ಈ ಥರ ಹಿಂಗ ಈ ಥರ ಕೈ ಈ ಥರ ಮಾಡಿಬಿಟ್ಟು ಇಲ್ಲಿಗೊಂದು ಬೀಜ ಹಾಕೋದು, ಈ ಥರ ಮುಚ್ಚೋದು, ಆಯಿತಾ? ಇದು ನೀವು ವೆಜಿಟೇಬಲ್ನ ಬೆಳೆಯೋಕ್ಕೆ ತುಂಬ ಜಾಗ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ಜಾಗ ಇದ್ರೂ ಕೂಡ ನೀವು ಬೆಳ್ಕೋಬೋದು. ನಿಮಗೆ ಇಂಟ್ರೆಸ್ಟ್ ಇರಬೇಕು, ಮೇನ್ ಇಂಟ್ರೆಸ್ಟು. ಯಾವುದೇ ಒಂದು ಕೆಲಸ ಮಾಡೋದಾದ್ರೂ ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಮಾಡೋಕ್ಕೆ ಸಾಧ್ಯ. ನಿಮಗೆ ಇಂಟ್ರೆಸ್ಟ್ ಇಲ್ವಾ ಏನು ಮಾಡೋಕ್ಕಾಗಲ್ಲ, ಆಯಿತಾ? ನಿಮ್ಗೆ ನಿಜವಾಗ್ಲೂ ಇಂಟ್ರೆಸ್ಟ್ ಇದೆ ಅಗ್ರಿಕಲ್ಚರ್ ಮೇಲೆ ಇಂಟ್ರೆಸ್ಟ್ ಇದೆ ನಿಮಗೆ, ಓಕೆ ನಾವು ಏನಾದರೂ ಒಂದು ವೆಜಿಟೇಬಲ್ ಬೆಳಿಬೇಕು ಅನ್ನೋದಿದ್ರೆ ಖಂಡಿತವಾಗೂ ನೀವು ಬೆಳಿಬೋದು. ಇವಾಗಲೇ ಟೆರೇಸಲ್ಲಿ ಬಂದಿದೆ. ಅಂದರೆ ಟೆರೇಸಲ್ಲಿ ಜನಗಳು ಪೇಟೆಯಲ್ಲಿರೋರು ಚಿಕ್ಕ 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 ಬ್ಯಾಗ್ಗಳನ್ನ ಪಾಟ್ಗಳ ಥರ ಮಾಡಿ ಅದ್ರೊಳಗಡೆ ಮಣ್ಣು ತುಂಬಿಸಿ ಅಲ್ಲಿ ಅವರು ಗಾರ್ಡನಿಂಗ್ ಥರ ಮಾಡ್ಕೊತಾ ಇದ್ದಾರೆ. ಅಂಥದ್ರಲ್ಲಿ ನಾವು ಆಯಿತಾ ಸ್ವಲ್ಪ ಜಾಗ ಮಾಡ್ಕೊಂಡು ಮಾಡ್ಕೊಳೋದು ತಪ್ಪೇ ಇಲ್ಲ. ನೋಡಿ, ಈಗ ಲಾಸ್ಟ್ ಬೀಜ ಇದೆ, ನಾನು ಹಾಕ್ತೀನಿ. ಈ ಕಡೆಗೆ ಅಮ್ಮ ಹಾಕೊಂಡು ಹೋಗುತ್ತೆ, ನಾನೀಗ ಬೇರೆ ಬೀಜ ಹಾಕ್ತೀನಿ. ನಮ್ಮಮ್ಮ ಹೇಗೆ ಅಂತಂದ್ರೆ ಗಿಡ ಹಾಕೋದ್ರಲ್ಲಿ ಸೊಸಿ, ಗಿಡ, ಬೀಜ ಎಕ್ಸ್ಪೋರ್ಟ್ ಅನ್ನೋದಕ್ಕಿಂತ ಎಕ್ಸ್ಪೋರ್ಟ್ ಅವ್ರು ಮಾಡೋದ್ರ ಕಾಲ್ಭಾಗ ನನ್ನ ಕೈಲಿ ಮಾಡಲ್ಲ. ಈಗ ಅಲ್ಲಿ ಬೀಜ ಇದೆ, ತಗೊಂಡ್ ಬರೋಣ. ಅಮ್ಮ ಈಗ ಹೀರೆ ಬೀಜ ಹಾಕ್ತಾ ಇದೆ, ಆಯ್ತಾ? ಇನ್ನೇನಿಲ್ಲ ಲೈನಿಗೆ ಅಷ್ಟೇ. ಅಂದ್ರೆ ಎಲ್ಲ ಒಂದೊಂದು ಲೈನು, ಎರಡೆರಡು ಲೈನು ಅಷ್ಟೇ, ಜಾಸ್ತಿ ಅಲ್ಲ, ಎಲ್ಲ ಎರಡೆರಡು ಲೈನು. ನೀನು ಹೇಗೆ ಟೊಮೊಟೊ ಮೆಣಸಿನ ಗಿಡ ಹಾಕಿದ್ವಲ್ಲ ಹಂಗೆ ಎರಡೆರಡೆ ಲೈನು. ಈಗ ನಾನು ಸೌತೆ ಮತ್ತೆ ಬೆಂಡೆಕಾಯಿನ ಸ್ಟಾರ್ಟ್ ಮಾಡ್ತೀನಿ. ಬೆಂಡೆಕಾಯಿ ಹೋದ ಸರಿನೂ ಹಾಕಿದ್ದು, ಮತ್ತೆ ಈ ಸರಿನೂ ಹಾಕ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಸೌತೆಕಾಯಿ ಹಾಕ್ತಾ ಇದ್ದೀನಿ. ನೋಡಿ, ಸೌತೆ ಬೀಜ ಆಯ್ತಾ? ಸೌತೆ ಬೀಜ ಅಮ್ಮ ಎಷ್ಟೆಷ್ಟಮ್ಮ? ಒಂದೊಂದೇನಮ್ಮ? ಒಂದೊಂದೇನಾ? ಓಕೆ, ನಾವೀಗ ಒಂದೊಂದೇ ಬೀಜನ ಹಿಂಗೆ ಆಯ್ತಾ, ಒಂದೊಂದೇ ಬೀಜನ ಹಾಕೊಂಡು ಹೋಗ್ತೀವಿ. ಒಂದೊಂದೇ ಬೀಜ ಹಾಕಿ ಈ ಥರ ಮಣ್ಣು ಮುಚ್ಚುತ್ತಾ ಒಂದೊಂದು ಸೌತೆಯ ಬೀಜವ ಹಾಕಿ. ಅಮ್ಮಾಗಾರ ವೈಟ್ ಸೌತೆ ಇದೆಯಲ್ಲ, ಅದನ್ನ ಓಪನ್ ಮಾಡೋದು ಬೇಡ, ಇದೇ ಸಾಕು. ಇದ್ರಲ್ಲೇ ಬೇಜಾನ್ ಬೀಜ ಇದಾವೆ, ಇದ್ರಲ್ಲೇ ಭಯಂಕರ ಬೀಜ ಇದಾವೆ. ಇದೇ ಸುಮಾರು ಒಂದು 2 ಲೈನಿಗೆ ಆಗೋಷ್ಟಿದೆ. ದೇವ್ರೇ, ನಾನು ಈ ಕಡೆಯಿಂದ ಹಾಕಿದೀನಿ ಆಯ್ತಾ, ಎನ್ನ ಸೌತೆಕಾಯಿನ ಈ ಕಡೆಯಿಂದ ಹಾಕಿದೀನಿ, ಹೀರೆಕಾಯಿ ಆ ಕಡೆಯಿಂದ ಹಾಕಿದೀನಿ, ಬೆಂಡೆಕಾಯಿ ಆ ಕಡೆಯಿಂದ ಹಾಕಿದೀನಿ. ಎಲ್ಲಾರ ನಾನು ಹಾಕಿದ ಕಡೆ ಬರ್ದಂಗೆ ಇದ್ಬಿಟ್ರೆ ನಮ್ಮಮ್ಮ ನನ್ನನ್ನ ಅದನ್ನ ನೋಡ್ದಾಗೆಲ್ಲವ ಥೂ ಹೆಂಗಾಕಿದ್ಯಾ, ಥೂ ಹೆಂಗಾಕಿದ್ಯಾ ಅಂತ ಉಕ್ಕೊಂಡೇ ಓಡಾಡುತ್ತೆ. ದೇವ್ರೆ ದಯವಿಟ್ಟು ಬರ್ಲಿ. ಇನ್ನೊಂದು ನಾನು ಹೇಳ್ಬೇಕು, ನಮ್ಮಮ್ಮ ಮತ್ತೆ ನಮ್ಮ ಹಸ್ಬೆಂಡ್ ಹಾಕಿದ್ ಏನೇ ಗಿಡ ಹಾಕ್ಲಿ, ಅವ್ರಿಗೆ ಏನೇ ಹಾಕ್ಲಿ ಬಂದಿಲ್ಲ ಅನ್ನೋದು ಅವ್ರ ಹಿಸ್ಟ್ರಿಲೇ ಇಲ್ಲ ಆಯ್ತಾ. ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಅವರು ಗಿಡಗಳನ್ನ ಬೆಳೆಸ್ತಾರೆ. ನೀವು ಹಾಕಿದ್ ಬರಲ್ವಾ ಅಂತ ಕೇಳಬೇಡಿ, ನಾವು ಹಾಕಿದ್ದು ಬರುತ್ತೆ. ಇದಕ್ಕೆ ಒಬ್ರು ಕಮೆಂಟ್ ಮಾಡಿ ಹೇಳಿದ್ರು, ಡ್ರಿಪ್ ಬಳ್ಳಿ ಹಾಕಿ ಸಿಸ್ಟರ್, ಡ್ರಿಪ್ ಬಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ ಲೈನ್ ಮಾಡಿ ಅಂತೇಳಿ. ಖಂಡಿತವಾಗೂ ಡ್ರಿಪ್ ಬಳ್ಳಿ ಮಾಡ್ತೀನಿ, ಅದನ್ನ ಮಾಡಿಬಿಟ್ಟು ಖಂಡಿತವಾಗೂ ವಿಡಿಯೋ ಮಾಡ್ತೀನಿ. ನನಗೊಬ್ರು ಪಾಪ ಕಮೆಂಟಲ್ಲಿ ಸಜೆಷನ್ ಕೊಟ್ಟರು, ಅಕ್ಕ ಇದು ಮೇಡಮ್ ಡ್ರಿಪ್ ಬಳ್ಳಿ ಮಾಡಿ, ಅವಾಗ ಗಿಡಗಳ ಹತ್ರನೇ ನೀರು ನೀವು ಹಾಕೋದೇ ತಪ್ಪುತ್ತೆ, ಕಮ್ಮಿ ನೀರು ತಗೊಳುತ್ತೆ ಅಂತ ಹೇಳಿದ್ರು. ಅವ್ರಿಗೆ ತುಂಬ ತುಂಬ thank you. ನಾನು ಅದನ್ನು ಡೆಫಿನೆಟಾಗಿ ಮಾಡಿ ನಾನು ನಿಮಗೋಸ್ಕರ ಆ ವಿಡಿಯೋನ ಹಾಕೇ ಹಾಕ್ತೀನಿ. ನೋಡಿ ನಮ್ಮಮ್ಮ ಎಷ್ಟು ಫಾಸ್ಟಾಗಿ ಹಾಕುತ್ತೆ, ನಾನೆಷ್ಟು ನಿಧಾನ ಹಾಕ್ತೀನಿ ಅಂತ ನೋಡಿ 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 ನೋಡ ನೋಡ ನೋಡ. ಓಕೆ ಫ್ರೆಂಡ್ಸ್, ಆಯಿತಾ, ನಾನಿವಾಗ ಹಿಂಗೆ ಹಾಕ್ತಾ ಹೋಗ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಸ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Okay, bye bye.